ಲಘು ಕೋನ.
0 ಡಿಗ್ರಿಗಿಂತ ಅಧಿಕವಾಗಿದ್ದು 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಲಘು ಕೋನ ಎಂದು ಕರೆಯುತ್ತೇವೆ.
ಲಂಬ ಕೋನ.
90 ಡಿಗ್ರಿಗೆ ಸಮಾನವಾಗಿರುವ ಕೋನವನ್ನು ಲಂಬ ಕೋನ ಎನ್ನುತ್ತೇವೆ.
ವಿಶಾಲ ಕೋನ ಅಥವಾ ಅಧಿಕ ಕೋನ.
90 ಡಿಗ್ರಿಗಿಂತ ಅಧಿಕವಾಗಿದ್ದು 180 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ವಿಶಾಲ ಕೋನ ಅಥವಾ ಅಧಿಕ ಕೋನ ಎಂದು ಕರೆಯುತ್ತೇವೆ. ಸರಳ ಕೋನ.
180 ಡಿಗ್ರಿಗೆ ಸಮವಾಗಿರುವ ಕೋನವನ್ನು ಸರಳ ಕೋನ ಎಂದು ಕರೆಯುತ್ತೇವೆ.
ಸರಳಾಧಿಕ ಕೋನ.
180 ಡಿಗ್ರಿಗಿಂತ ಅಧಿಕವಾಗಿದ್ದು 360 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಸರಳಾಧಿಕ ಕೋನ ಎನ್ನುವರು.
ಪೂರ್ಣ ಕೋನ.
360 ಡಿಗ್ರಿಗೆ ಸಮವಾಗಿರುವ ಕೋನವನ್ನು ಪೂರ್ಣ ಕೋನ ಎಂದು ಕರೆಯುತ್ತೇವೆ.
ಪಾರ್ಶ್ವಕೋನಗಳು.
ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣ ಬಂದು ನಿಂತಾಗ ಉಂಟಾಗುವ ಕೋನಗಳೇ ಪಾರ್ಶ್ವಕೋನಗಳು.
ಶೃಂಗಾಭಿಮುಖ ಕೋನಗಳು.
ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಕೋನಗಳು ಶೃಂಗಾಭಿಮುಖ ಕೋನಗಳು ಎನ್ನುತ್ತೇವೆ.